ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಖಗ್ರಾಸ್ ಕಂಕನಾಕೃತಿ ಸೂರ್ಯಗ್ರಹಣದ ವಿಶೇಷದ ಯಾವತ್ತೈತಿ, ಇದರ ವಿಶೇಷತೆ ಏನು ಮತ್ತು ಈ ಒಂದು ಗ್ರಹಣದಿಂದ ಯಾವ್ಯಾವ ರಾಶಿಯವರಿಗೆ ಏನೇನು ಲಾಭಗಳದಾವ, ಇವೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಈ ವರ್ಷ ಇದು ಕೊನೆಯದಾಗಿ ಮತ್ತು ಎರಡನೇದು ಅಕ್ಟೋಬರ್ ಎರಡರಂದು ಬರುವ ಈ ಸರ್ವಪಿತೃ ಅಮಾವಾಸ್ಯೆ, ಅಂದ್ರೆ ಮಹಾಲಯ ಅಮಾವಾಸ್ಯೆ ಅಂದು ಸಂಭವಿಸುವ ಈ ಸೂರ್ಯಗ್ರಹಣದಲ್ಲಿ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಬುಧ ಶುಕ್ರರ ಮೂವರು ಒಟ್ಟಿಗೆ ಇರ್ತಾರೆ ಅನ್ನೋದೊಂದು. ಅದಲ್ಲದೆ ಈ ಮೂರು ಗ್ರಹದ ಮೇಲೆ ರಾಹುವಿನ ಅಶುಭ ದೃಷ್ಟಿ ಇರ್ತೈತಿ. ಸೂರ್ಯನ ಷಡಾಕ್ಷಕ ಯೋಗವು ಶನಿಯೊಂದಿಗೆ ಇರ್ತೈತಿ. ಗ್ರಹಣದ ಸಮಯದಲ್ಲಿ ಕನ್ಯಾ ರಾಶಿಯಲ್ಲಿ ಸೂರ್ಯನ ಕೇತುವಿನ ಅಶುಭ ಸಮ ಸಂಯೋಗವಿರ್ತೈತಿ. ಈ ಎಲ್ಲ ಅಶುಭ ಯೋಗಗಳ ನಡುವೆ ಸೂರ್ಯಗ್ರಹಣ ದುಷ್ಪರಿಣಾಮಗಳು ಈ ಒಂದು ಯಾವ ರಾಶಿಗಳಿಗೆ ಸಮಸ್ಯೆಯನ್ನು ಆಗ್ತೈತೆ ಅನ್ನೋದನ್ನು ಈ ಸ ಈ ಸಂಕ್ಷಿಪ್ತ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅಕ್ಟೋಬರ್ ಎರಡರಂದು ಸಂಭವಿಸುವ ಸೂರ್ಯಗ್ರಹಣವು ಹಲವು ವಿಧದಲ್ಲಿ ವಿಶೇಷವೆಂದು ಪರಿಗಣಿಸಲಾಗ್ತೈತಿ. ಇದಕ್ಕೆ ಬಹುದೊಡ್ಡ ಕಾರಣ ಅಂತಂದ್ರೆ ಈ ದೇವನ ಸರ್ವಪಿತೃ ಅಮಾವಾಸ್ಯೆ ಇರ್ತೈತಿ. ಅಂಥ ಪರಿಸ್ಥಿತಿಯಲ್ಲಿ ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸದಿದ್ದರೂ ಸರ್ವಪಿತೃ ಅಮಾವಾಸ್ಯೆಯ ಪಿತೃಕರ್ಮವನ್ನು ಮಾಡೋ ಭಾರತೀಯರು ವಿಶೇಷವಾಗಿ ಗ್ರಹಣ ನಿಯಮವನ್ನು ಪಾಲಿಸಬೇಕು. ಮತ್ತು ಎಲ್ಲರೂ ಅಲ್ಲ, ವಿಶೇಷವಾಗಿ ಈ ಪಿತೃಕರ್ಮವನ್ನು ಯಾರು ಮಾಡ್ತಿರ್ತಾರಲ್ಲ ಅವ್ರು ಮಾತ್ರ ಇದು ಪಾಲನೆಯನ್ನು ಮಾಡಬೇಕಾಗತ್ತೆ. ಈ ಸೂರ್ಯಗ್ರಹಣ ಕನ್ಯಾ ರಾಶಿಯಲ್ಲಿ ಸಂಭವಿಸಲಿದ್ದು, ಗ್ರಹಣದ ಸಮಯದಲ್ಲಿ ರಾಹು ಸೂರ್ಯನ ಸಂಪೂರ್ಣ ದೃಷ್ಟಿ ಹೊಂದಿರ್ತಾನೆ. ಇದಲ್ಲದೆ ಸೂರ್ಯನ ಒಂದು ಷಡಾಷ್ಟಕ ಯೋಗವು ಶನಿಯೊಂದಿಗೆ ಉಳಿಯುತ್ತದೆ ಮತ್ತು ಕೇತು ಕೂಡ ಸೂರ್ಯನೊಂದಿಗೆ ಇರ್ತಾನೆ. ಹಾಗಾಗಿ ವೃಶ್ಚಿಕ ರಾಶಿ ಸೇರಿದಂತೆ ಐದು ರಾಶಿಯವರಿಗೆ ವರ್ಷದ ಕೊನೆಯ ಸೂರ್ಯಗ್ರಹಣ ತುಂಬ ಅಪಾಯಕಾರಿ ಅಂತ. ಈ ಸೂರ್ಯಗ್ರಹಣ ಯಾವ ರಾಶಿಯವರಿಗೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ ಅನ್ನೋದನ್ನು ನೋಡ್ಕೊಂಡು, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರ ಜನರಿಗೆ ಸೂರ್ಯಗ್ರಹಣವು ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮಗಳನ್ನು ಹೆಚ್ಚಿಸ್ತತೆ. ವ್ಯಾಪಾರ ವ್ಯವಹಾರದಲ್ಲಿ ಹಣಕಾಸಿನ ನಷ್ಟದ ಸಾಧ್ಯತೆ ಇರ್ತತೆ. ಕೆಲವು ಕಾರಣಗಳಿಂದ ಅನಗತ್ಯ ವೆಚ್ಚಗಳಿಗೆ ಹೆಚ್ಚಾಗುವ ಸಾಧ್ಯತೆ ಇರ್ತವೆ. ಮತ್ತು ಘರ್ಷಣೆ ಮತ್ತು ವಾದಗಳ ತಪ್ಪಿಸಿ ನಿಮ್ಮ ಹೆಚ್ಚಿನ ವೇಗದಲ್ಲಿ ಚಾಲನೆ ಮಾಡೋದು ಮತ್ತು ಜನನಿಬಿಡ ಪ್ರದೇಶಗಳಿಗೆ ಹೋಗುವುದು ಹೋಗುವುದನ್ನು ತಪ್ಪಿಸಬೇಕಾಗ್ತತಿ. ಕಚೇರಿಗಳು ನಿಮ್ಮ ಎದುರಾಳಿಗಳೊಂದಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ, ಇಲ್ಲದಿದ್ದರೆ ನಿಮ್ಮ ವಿರುದ್ಧ ದೊಡ್ಡ ಷಡ್ಯಂತ್ರ ರೂಪಿಸಬಹುದು. ಇದು ಮೇಷರಾಶಿ. ಇನ್ನು ಎರಡನೇದಾಗಿ ಮಿಥುನ ರಾಶಿ. ಸೌರಗ್ರಹವು ಮಿಥುನ ರಾಶಿಯವರಿಗೆ ಬಹಳ ಶುಭ ಪರಿಣಾಮವನ್ನು ತರಲೈತಿ. ನೀವು ಆರೋಗ್ಯವು ಇದ್ದಕ್ಕಿದ್ದಂತೆ ಹದಗೆಡುತ್ತೈತಿ ಮತ್ತು ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತವೆ. ನಿಮ್ಮ ಮುಂದೆ ಮುಗಿದ ಕೆಲಸಗಳಿಗೆ ಹಠಾತ್ ಅಡೆತಡೆಗಳು ಉಂಟಾಗ್ಬೋದು ಮತ್ತು ನಿಮ್ಮ ಕೆಲಸವು ಹಾಳಾಗ್ಬೋದು. ಅನಗತ್ಯ ವಾದಗಳನ್ನು ಕಾನೂನು ಪ್ರಕರಣಗಳಿಗೆ ಮತ್ತು ದಂಡಕ್ಕೆ ಕಾರಣವಾಗ್ಬೋದು. ಅದಾದರೂ ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ.
ನೀವು ಇದ್ದಕ್ಕಿದ್ದಂತೆ ಕೆಲವು ಅನಾರೋಗ್ಯದಿಂದ ಬಳಲಬಹುದು. ನಿಮ್ಮ ಪ್ರೀತಿ ಜೀವನದಲ್ಲಿ ನೀವು ಇದ್ದಕ್ಕಿದ್ದಂತೆ ಪ್ರತಿಕೂಲ ಸಂದರ್ಭವನ್ನು ಎದುರಿಸಬೇಕಾಗ್ತದೆ. ಎಲ್ಲ ಯಾವುದೇ ರೀತಿಯಿಂದ ಇರಲಿ, ಎಚ್ಚರಿಕೆಯಿಂದ ಹೆಜ್ಜೆ ಇಡ್ರಿ ಅಂತ ಹೇಳ್ತಾ ಮುಂದೆ ಮೂರನೇದು ಕಟಕ ರಾಶಿ. ಈ ಸೂರ್ಯಗ್ರಹಣ ಅಶುಭ ಪರಿಣಾಮಗಳಿಂದ ಕರ್ಕಾಟಕ ರಾಶಿಯವರಿಗೆ ಜೀವನದಲ್ಲಿ ಅನಗತ್ಯ ಸಮಸ್ಯೆಗಳು ಹೆಚ್ಚಾಗಬಹುದು. ನಿಮ್ಮ ವೃತ್ತಿ ಜೀವನದಲ್ಲಿ ಕಾರ್ಯನಿರ್ವಾಹಕ ವರ್ಗದ ಜನರು ಯಾವುದೇ ಕಾರಣವಿಲ್ಲದೆ ನಿಮಗೆ ಕಿರುಕುಳ ನೀಡಬಹುದು ಮತ್ತು ನಿಮ್ಮ ದೈನಂದಿನ ಕೆಲಸದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಕೆಲಸ ಯೋಜನೆಗಳಲ್ಲಿ ಯಶಸ್ವಿಯಾಗಲು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗ್ತದೆ ಮತ್ತು ಸ್ನೇಹಿತರು ಮತ್ತು ಮೇಲಾಧಿಕಾರಿಗಳೊಂದಿಗೆ ವಾದವನ್ನು ಮಾಡದೆ ಒಂದು ಸಹನಶೀಲತೆಯಿಂದ ಕೆಲಸ ಮಾಡಬೇಕು. ಕೆಲಸ ಸಹನಶೀಲತೆಯಿಂದ ಕೆಲಸ ಮಾಡದೇ ಇದ್ರಪ್ಪ ಅಂತಂದ್ರೆ ಮುಂದೆ ದುಸ್ ಒಂದು ಬೇಡದ ಅನಾಹುತಗಳಿಗೆ ನೀವು ಕಾರಣೀಭೂತರಾಗ್ಬೋದು. ಮತ್ತು ಆಧ್ಯಾತ್ಮಿಕತೆಯನ್ನೇ ಕಡೆಗೆ ಹೆಚ್ಚು ಒಲವು ಇರಬೇಕು. ಈ ಸಮಯದಲ್ಲಿ ಆಧ್ಯಾತ್ಮಿಕತೆ ಕಡೆ ಒಲವು ಇರದೇ ಇದ್ದರೆ ನಿಮ್ಮ ಮನಸ್ಥಿತಿಯಲ್ಲಿ ಹಾಳಾಗುವ ಸಾಧ್ಯತೆ ಇರ್ತೈತಿ. ಹಾಗಾಗಿ ಆ ಒಂದು ಹಾಳಾದಂಥ ಸಂದರ್ಭದಲ್ಲಿ ಯಾವುದೇ ಒಂದು ವ್ಯತಿರಿಕ್ತ ಪರಿಣಾಮದಿಂದ ನೀವು ತಪ್ಪು ಕೆಲಸಗಳನ್ನು ಮಾಡಬಹುದು. ಆದ ಕಾರಣ ಆಧ್ಯಾತ್ಮಿಕ ಕಡೆಗೆ ಸ್ವಲ್ಪ ಒಲವಿರಲಿ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿ. ಸೂರ್ಯಗ್ರಹಣದಿಂದ ವೃಶ್ಚಿಕ ರಾಶಿಯ ಜನರು ಜೀವನದಲ್ಲಿ ಆರ್ಥಿಕವಾಗಿ ಸಮಸ್ಯೆಗಳನ್ನ ಎದುರಿಸ ಎದುರು ಉಂಟಾಗ್ಬೋದು. ಹಣದ ಕಾರಣದಿಂದಾಗಿ ನಿಮ್ಮ ಮುಗಿದ ಕೆಲಸಗಳು ಹಾಳಾಗ್ಬೋದು. ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಹತಾಶೆ ಹೆಚ್ಚಾಗ್ಬೋದು. ಜೂಜು, ಬೆಟ್ಟಿಂಗ್ ಮತ್ತು ಅಪಾಯಕಾರಿ ಕೆಲಸ ಯೋಜನೆಗಳನ್ನು ಬಿಟ್ಟು ಬಿಡಬೇಕಾಗುತ್ತೆ. ಈ ಸಮಯದಲ್ಲಿ ಕೂಲಂಕುಷವಾಗಿ ಯೋಚಿಸಿದ ನಂತರ ವೃತ್ತಿಗೆ ಅಂದರೆ ಕೆಲಸಕ್ಕೆ ಸಂಬಂಧಿಸಿದ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳ್ರಿ. ಯಾವುದೇ ಒಪ್ಪಂದಕ್ಕೆ ಸಹಿ ಮಾಡುವ ಮೊದಲು ಅದನ್ನು ಸಂಪೂರ್ಣವಾಗಿ ಓದಿ ನಂತರ ಅದಕ್ಕೆ ಸಪ್ಪ ಸಂಪೂರ್ಣ ಒಪ್ಪಿಗೆಯನ್ನು ಕೊಡಿರಿ. ಮತ್ತು ನಿಮ್ಮ ಮಕ್ಕಳು ಇದ್ದಪ್ಪ ಅಂತ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಮತ್ತು ಕೆಲಸದ ಸ್ಥಳದಲ್ಲಿ ಹಿರಿಯರ ಅಧಿಕಾರಿಗಳಿಂದ ವಾದವನ್ನು ತಪ್ಪಿಸಬೇಕು. ನಿಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸಲು ಸಲಹೆ ನೀಡಲಾಗುತ್ತೆ. ಎಲ್ಲವನ್ನು ಇತರರಿಗೆ ಹಂಚಿಕೊಳ್ಳಬೇಡ್ರಿ. ಇನ್ನು ಮೀನ ರಾಶಿ. ಮೀನ ರಾಶಿಯವರಿಗೆ ಸೂರ್ಯಗ್ರಹಣ ನಿಮ್ಮ ಜೀವನದಲ್ಲಿ ನಿರಾಶೆಯನ್ನು ಹೆಚ್ಚಿಸ್ತತಿ ಎಂದು ಪರಿಗಣಿಸಬಹುದು. ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳುವುದು ನಿಮಗೆ ಸವಾಲುಗಳಿರಬಹುದು. ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಮತ್ತು ಮಾನಸಿಕ ಒತ್ತಡ ಸಾಧ್ಯತೆ ಇದೆ. ಹೊಸ ಯೋಜನೆಗಳು ಕೆಲವು ದಿನಗಳವರೆಗೆ ಮುಂದೂಡಿ. ಇತರ ಒಂದು ಎಲ್ಲ ಕಾರಣಗಳು ನೀವು ಅನಗತ್ಯ ಖರ್ಚುಗಳಿಂದ ಎದುರಿಸಾಗ ಎದುರಿಸಬಹುದು. ಪ್ರತಿಯೊಂದು ಕೆಲಸಕ್ಕೂ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ರಿ ಅಂತ ಹೇಳ್ತಾ, ಈಗ ಎಲ್ಲ ಒಂದು ರಾಶಿಯವರಿಗೆ ಈ ಒಂದು ನಾಳೆ ಅಮಾವಾಸ್ಯೆ ಎಂದು ಬರುವಂಥ ಈ ಮಹಾಲಯ ಅಮಾವಾಸ್ಯೆ ದಿನ ಬರುವಂಥ ಸೂರ್ಯಗ್ರಹಣದ ಬಗ್ಗೆ ಖಗ್ರಾಸ್ ಕಂಕಣಾಕೃತಿ ಸೂರ್ಯಗ್ರಹಣವನ್ನು ನಾನು ಹೇಳಿದ್ದೀನಲ್ಲ, ಇದರ ಸಮಯವನ್ನು ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಇದರ ಸಮಯವನ್ನು ಹೇಳಿಕೊಡ್ತೀನಿ. ಬಟ್ ಈಗ ನಾನು ಹೇಳಿದಂಥ ಈ ವಿಷಯವು ಬಹಳ ಮನುಷ್ಯನ ಜೀವನದಲ್ಲಿ ಒಂದು ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತದೆ. ಆದ ಕಾರಣಕ್ಕಾಗಿ ಎಲ್ಲವನ್ನು ಹುಷಾರಿಂದ ಜಾಗ್ರತೆಯಿಂದ ಮುಂದುವರಿರಿ ಅಂತ ಹೇಳ್ತಾ, ಯಾವುದೇ ಮಾಡಬೇಕಾದ್ರೂ ನೀವು ಸಮಾಧಾನಕರವಾಗಿ ಮಾಡಿರಿ, ಒಳ್ಳೆಯದಾಗ್ತೈತಿ. ಹಾಗಾಗಿ ನಾನು ಹೇಳಿದಂಥ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.